ನಿಮಗೆಲ್ಲ ವಂದನೆಗಳು. ಈಗ ದೇಶದಲ್ಲಿ ಒಂದು ಬೇರೆಯಾದ ಒಂದು ವಾತಾವರಣ ಸೃಷ್ಟಿಯಾಗಿದೆ ಕೆಲವು ದಿನಗಳಿಂದ. ಈಗ ನಮ್ಮ ಗಡಿಗಳಲ್ಲಿ ನಮ್ಮ ಜವಾನರು ದೇಶ ರಕ್ಷಣೆಗಾಗಿ ಹೋರಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನನಗೆ ನನ್ನ ಬ್ಯಾಕ್ಗ್ರೌಂಡ್ ಅದರಿಂದಾಗಿ ಇದರ ವಿಷಯದಲ್ಲಿ ಹೇಗೆ ನಡೆಯುತ್ತಿರಬಹುದೆಂಬ ಒಂದು ಆಲೋಚನೆ ಮನಸ್ಸಿಗೆ ಬರ್ತಾ ಇರ್ತದೆ. ನನ್ನ ಬ್ಯಾಕ್ಗ್ರೌಂಡ್ ಏನಂತ ಹೇಳಿದರೆ, ನಾನು ಭಾರತ ಸೇನೆಯಲ್ಲಿ ಇಂಜಿನಿಯರ್ಸ್ ವಿಭಾಗದಲ್ಲಿ ಸುಮಾರು 26 ವರ್ಷ ಸರ್ವಿಸ್ ಮಾಡಿದ್ದೇನೆ. ನಾನು ನನ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಗ್ರಿ ಆದ ಮೇಲೆ ಭಾರತದ ಸೈನ್ಯಕ್ಕೆ ಸೇರಿದ್ದು. ಆಗ ದೇಶದಲ್ಲಿ ಮಿಲಿಟರಿಯ ಬಗ್ಗೆ ತುಂಬ ಕಡಿಮೆ ಪರಿಚಯ ಇತ್ತು. ನಾನು ಕಾಲೇಜಿನಲ್ಲಿರುವಾಗ ಒಂದು ಮಿಲಿಟರಿ ಟೀಮ್ ಅಲ್ಲಿಗೆ ಬಂದು ಮಿಲಿಟರಿಯಲ್ಲಿ ಇಂಜಿನಿಯರ್ಸ್ಗಳಿಗೆ ಯಾವ ರೀತಿಯಲ್ಲಿ ಕೆಲಸ ಮಾಡಬಹುದು ಅಂತ ಹೇಳೋ ಬಗ್ಗೆ ಒಂದು ಅನುಭವ ಕೊಟ್ಟರು. ಇದನ್ನು ಸ್ವಲ್ಪ ನಾನು ಮೋಟಿವೇಟ್ ಆಗಿ ಮಿಲಿಟರಿಗೆ ಸೇರಲಿಕ್ಕೆ ಇಂಟರ್ವ್ಯೂಗೆ ಹೋದೆ. ನಮ್ಮ ಕಾಲೇಜಿನ ಸುಮಾರು 70 ಜನ ಹೋಗಿದ್ದರು ಪ್ರಥಮ ಬಾರಿ. ಅದರಲ್ಲಿ ಒಂದು 25 ಜನರನ್ನು ಫಸ್ಟ್ ಬ್ಯಾಚ್ನಲ್ಲಿ ಸೆಲೆಕ್ಟ್ ಮಾಡಿದರು. ಆಮೇಲೆ ನೀವು SSB selection ಬನ್ನಿ ಅಂತ ಹೇಳಿ ಡೇಟ್ ಕೊಟ್ಟು ಹೋದರು. SSBಯಲ್ಲಿ ನಾವು 25 ಜನ ಹೋಗಿದ್ದೆವು. ಬೇರೆ ಕಾಲೇಜಿನಲ್ಲಿ ಬಂದು ಒಟ್ಟು ಸುಮಾರು 150 ಜನ ಇದ್ದರು. ಅದು 3 ದಿನಗಳ ಒಂದು ಕಾರ್ಯಕ್ರಮ ಸೆಲೆಕ್ಷನ್ ಎಂಬುದು. ಬೇರೆ ಬೇರೆ ಥರದ ಟೆಸ್ಟ್ಗಳಿರ್ತವೆ, ಬರೆಯುವುದು, ಓಡುವುದು, ಅಬ್ಸ್ಟಕಲ್ ಕ್ರಾಸಿಂಗ್ ಇತ್ಯಾದಿ ಟೆಸ್ಟ್ಗಳಿರ್ತವೆ. ಇದರಲ್ಲಿ ಕೊನೆಗೆ 12 ಜನರಷ್ಟು, ಹೆಚ್ಚು ಕಡಿಮೆ 12 ಜನ ಮಾತ್ರ ಸೆಲೆಕ್ಟ್ ಆದರು. 150ರಲ್ಲಿ ಸುಮಾರು 12 ಜನ ಮಾತ್ರ ಸೆಲೆಕ್ಟ್ ಆದರು. ಆಮೇಲೆ ನಮಗೆ ಮೆಡಿಕಲ್ ಆಯಿತು. ಆ ಮೆಡಿಕಲ್ನಲ್ಲಿ 2 ಜನ ಡ್ರಾಪ್ ಔಟ್ ಆದರು. ಆಮೇಲೆ ಆ ಎಲ್ಲ ಇದರಲ್ಲಿ ಪೈಕಿ ಸುಮಾರು 10 ಜನ ಮಾತ್ರ ಸೆಲೆಕ್ಷನ್ ಆಗಿ ಹೋದರು. ನಮ್ಮ ಕಾಲೇಜಿಂದ ಹೋದ 10-12 ಮಕ್ಕಳಲ್ಲಿ ನಾನು ಮಾತ್ರ ಸೆಲೆಕ್ಟ್ ಆಗಿದ್ದೆ ಆ ವರ್ಷ. ನನಗೆ 26 ವರ್ಷಗಳಲ್ಲಿ ದೇಶದಾದ್ಯಂತ ಪೂರ್ವದಿಂದ ಪಶ್ಚಿಮದವರೆಗೂ, ಪೂರ್ವದಲ್ಲಿ ಬೆಂಗಾಲ್ ಏರಿಯಾದಿಂದ, ಬೆಂಗಾಲು ಅಲ್ಲ, ಅರುಣಾಚಲ ಪ್ರದೇಶದ ಏರಿಯಾದಿಂದ ಪಶ್ಚಿಮದ ಗುಜರಾತ್ನವರೆಗೆ ನನಗೆ ಸರ್ವ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ಈ ಸಮಯದಲ್ಲಿ 1971ರ ಯುದ್ಧದಲ್ಲಿ ಕೂಡ ನಾನು ಭಾಗಿಯಾಗಿದ್ದೆ. ಆಗ ನನಗೆ ಆಗ್ರಾದಲ್ಲಿ ಏರ್ಪೋರ್ಟ್ನಲ್ಲಿ ರನ್ವೇಗಳಿಗೆ ಡ್ಯಾಮೇಜ್ ಅದನ್ನು ರಿಪೇರ್ ಮಾಡಿ ಅವುಗಳನ್ನು ವಿಮಾನ ಹಾರಾಟಕ್ಕೆ ಸರಿ ಮಾಡಿಕೊಳ್ಳಲು ನನಗೆ ಕೆಲಸ ಮಾಡುವಂಥ ಕಾರ್ಯ ಒದಗಿ ಬಂತು. ಯುದ್ಧ ಮುಗಿದ ಮೇಲೆ ನಾನು ಅಖನೂರು, ಅಂದರೆ ಈಗ ಜಮ್ಮುವಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ, ಜಮ್ಮು ಕಾಶ್ಮೀರದ ದಕ್ಷಿಣ ಭಾಗ, ಅಲ್ಲಿಗೆ ನನಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ನಮಗೆ ಬಹಳೊಂದು ವಿಶಿಷ್ಟವಾದ ಕೆಲಸ ಇತ್ತು. ಅದೇನೆಂದರೆ, ಯುದ್ಧ ಆಗುವಾಗ ವೈರಿ ಸೈನ್ಯಗಳು ನಮ್ಮ ದೇಶದೆಡೆಗೆ ಬಾರದಂತೆ ಅಲ್ಲಿ ಅಲ್ಲಿ ಮೈನ್ ಫೀಲ್ಡನ್ನು ಹಾಕ್ತಾರೆ. ಈ ಮೈನ್ ಫೀಲ್ಡ್ ಅಂದರೆ ಏನು ನಿಮಗೆ ಗೊತ್ತಿರಬಹುದು. ಅದರ ಮೇಲೆ ಭಾರ ಬಿದ್ದರೆ ಅದು ಹೊಟ್ಟಿ ಹೋಗಿ ಮೆಟ್ಟಿದವನಿಗೆ ಅಥವಾ ಅದರ ಮೇಲಿರುವ ವಾಹನಕ್ಕೆ ಡ್ಯಾಮೇಜ್ ಆಗ್ತದೆ. ಅಂಥ ಮೈನ್ ಫೀಲ್ಡನ್ನು ನಾವು ನಮ್ಮ ಜಾಗದಲ್ಲಿ ಇರಿಸಬೇಕಾಗ್ತದೆ, ವೈರಿಗಳು ಬರುವುದನ್ನು ತಡೆಗಟ್ಟಲಿಕ್ಕಾಗಿ. ಯುದ್ಧ ನಿಂತ ನಂತರ ಅದನ್ನು ಹಾಗೆ ಬಿಟ್ಟರೆ ಅದು ಕೃಷಿಗೆ ಉಪಯೋಗಿಸುವಂತಿಲ್ಲ. ಹಾಗಾದ ಕಾರಣ ಆ ಜಾಗವನ್ನು, ಅಂದರೆ ಕೆಲವು ಮೈಲುಗಟ್ಟಲೆ ಉದ್ದದಲ್ಲಿ ಇಡ್ತಾರೆ ಅದನ್ನು, ಮೈನ್ ಫೀಲ್ಡನ್ನು. ಅದನ್ನು ತೆಗೆದು ವಾಪಸ್ಸು ಸ್ಟೋರಿಗೆ ಕಳಿಸಿ ಆ ಜಾಗವು ಕೃಷಿಗೆ ಯೋಗ್ಯವಾಗುವಂತೆ ಮಾಡುವಂಥ ಕೆಲಸ ನಮ್ಮ ಯೂನಿಟಿಗೆ ಸಿಕ್ಕಿತ್ತು. ಅದನ್ನು ನಾನು ಸುಮಾರು ಒಂದು ವರ್ಷ ಕಾಲ ಅಲ್ಲಿ ಅದರಲ್ಲಿ ನಿರತನಾಗಿದ್ದೆ. ಮುಂದೆ ಬೇರೆ ಬೇರೆ ಥರದ ಕೆಲಸಗಳನ್ನಾಗಿ 1993ರಲ್ಲಿ ನಾನು ನಿವೃತ್ತಿ ಹೊಂದಿದೆ. ಈಗ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ವಿದ್ಯೆಯಲ್ಲಿ ಹೆಚ್ಚು ಎಲ್ಲ ತತ್ವಗಳು ಒಂದೇ ಥರ ಇರ್ತವೆ. ಆದರೆ ನಮಗೆ ಸಿಗುವಂಥ ಸಲಕರಣೆಗಳು, ಆಯುಧಗಳು, ಕ್ಷಿಪಣಿಗಳು ಎಲ್ಲ ವಿವಿಧವಾಗಿ ಬೇರೆಯಾಗಿರ್ತವೆ. ಈಗ ನಮಗೆ ನಮ್ಮ ಪಶ್ಚಿಮದಲ್ಲಿ, ಭಾರತದ ಪಶ್ಚಿಮದಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ಪೂರ್ವದಲ್ಲಿ ಜಮ್ಮು ಕಾಶ್ಮೀರ ಪೂರ್ವದಿಂದ ಹಿಡಿದು ಪಶ್ಚಿಮದಲ್ಲಿ ಕರಾಚಿಯ ದಕ್ಷಿಣಕ್ಕೆ, ಅಂದರೆ ನಮ್ಮ ಅರೇಬಿಯನ್ ಸೀಯವರೆಗೂ ಕೂಡ ನಮ್ಮ ಸೈನ್ಯ ಉತ್ತರ ಭಾಗದಲ್ಲಿ ಡಿಪ್ಲಾಯ್ ಆಗಿದೆ ಅಂತ ಹೇಳ್ಬೋದು. ಸುಮಾರು 2000ದಿಂದ ಜಾಸ್ತಿ ಕಿಲೋಮೀಟ್ರು ಉದ್ದದಲ್ಲಿ. ಇದರಲ್ಲಿ ಮುಖ್ಯವಾಗಿರುವಂಥದ್ದು, ಹೆಚ್ಚು ಒತ್ತಡ ಇರುವಂಥದ್ದು ಜಮ್ಮು ಆ್ಯಂಡ್ ಕಾಶ್ಮೀರ. ಇದು ಯಾಕೆಂಬುದು ನಿಮಗೆಲ್ಲ ಗೊತ್ತಿರ್ತದೆ. ಪಾಕಿಸ್ತಾನ ಬರುವಂಥ ಈ ಭಯೋತ್ಪಾದಕರ ಕಾರಣದಿಂದಾಗಿ ಅವರು ದೇಶದೊಳಗೆ ಬಂದು ನಮ್ಮ J&Kಯಲ್ಲಿ ತುಂಬ ಗಲಾಟೆ ಮಾಡ್ತಾರೆ. ಅದಲ್ಲದೆ ಬೇರೆ ಬೇರೆ ಜಾಗಗಳಲ್ಲಿ ಬಂದು ಸ್ಫೋಟಗಳನ್ನು ಉಂಟು ಮಾಡಿ ಜನರಿಗೆ ಹೆದರಾಗುವಂತೆ ಮಾಡ್ತಾರೆ. ನೀವು ಕೇಳಿರ್ಬೋದು, ಬೆಂಗಳೂರಿನಲ್ಲಿ ಆಗಿತ್ತು, ಬೆಳಗಾವಿನ ಪಕ್ಕದಲ್ಲಿ ಆಗಿತ್ತು. ಅಲ್ಲಿ ಎಲ್ಲ ಥರ ಥರದ ರೀತಿಯಲ್ಲಿ ಭಯೋತ್ಪಾದನೆಗಳನ್ನು ಉಂಟು ಮಾಡ್ತಿದ್ರು. ಇದರಲ್ಲಿ ಹಲವು ಕಾರ್ಯಗಳಲ್ಲಿ ತೊಡಗಿರುತ್ತಾರೆ. ಜಿಹಾದ್ ಇರ್ಬೋದು, ಬೇರೆ ಥರದ ಉಪಟಳಗಳು ಇತ್ಯಾದಿಗಳು ನಡೀತಾ ಇರ್ತವೆ. ಈ ಸಲ ನಮ್ಮ ಕಾಶ್ಮೀರದೊಳಗೆ ನುಗ್ಗಿ ಅಲ್ಲಿಗೆ ಹೋದಂಥ ಸುಮಾರು 26 ಜನ ಸಿವಿಲಿಯನ್ ಜನರನ್ನು, ಪರ್ಟಿಕ್ಯುಲರ್ಲಿ ಹಿಂದೂಗಳು ಅಂತ ನಿಶ್ಚಯ ಮಾಡಿಕೊಂಡು ಗಂಡಸರನ್ನು ಕೊಂದರು ಅವರ ಫ್ಯಾಮಿಲಿಯ ಎದುರುಗಡೆ. ಇದರಿಂದ ದೇಶಕ್ಕೆ ತುಂಬ ಮಾನಹಾನಿಯೂ ಆಯಿತು, ಅಲ್ಲದೆ ಬಹಳ ದುಃಖವೂ ಆಯಿತು. ಇದನ್ನು ಸರಿಗಟ್ಟಲಿಕ್ಕೆ ನಮ್ಮ ಗೌರ್ಮೆಂಟು ಸರಿಯಾದ ಕಾರ್ಯಕ್ರಮ ತೆಗೆದುಕೊಂಡಿದೆ. ಇದರಲ್ಲಿ ಇಷ್ಟಕ್ಕೆ ಬರೀ ಇದಕ್ಕೆ ಮಾತ್ರ ನಾವು ಇದನ್ನು ನಾವು ಕಾರ್ಯ ನಾವು ಕೆಲಸ ಮಾಡಿದರೆ ಸಾಲದು. ನಿಜವಾಗಿ ನೋಡುವುದಾದ್ರೆ ಇನ್ನು ಮುಂದೆ ಬೆಳೆಯದಂತೆ ಭಯೋತ್ಪಾದನೆ ಎಂಬುದು ಸಂಪೂರ್ಣ ನಾಶವಾಗಬೇಕು, ನಮ್ಮ ನೆರೆಕೆರೆಯಲ್ಲಿ ಇರಬಾರ್ದು. ಅದನ್ನು ಕ್ಲೀನ್ ಮಾಡಿ ದೇಶಕ್ಕೊಂದು ಶಾಂತಿ ಪರ್ಮನೆಂಟ್ ಆಗಿರುವಂತೆ ಮಾಡಬೇಕಾದ್ದು ಬಹಳ ಅಗತ್ಯ. ಇದಕ್ಕಾಗಿ ಗೌರ್ಮೆಂಟ್ನ ನಾವು ಆಲೋಚನೆ ಮಾಡ್ಬೋದು, ಯಾವ ರೀತಿಯಲ್ಲಿ ಗೌರ್ಮೆಂಟ್ ಮಾಡ್ತಾ ಉಂಟು ಕೆಲಸ ಅಂತ ಹೇಳಿ. ಪೂರ್ವದಿಂದ ಪಶ್ಚಿಮದವರೆಗೂ ಹಲವೆಡೆ ನಮ್ಮ ಸೇನೆಗಳು ಈಗ ಆಲ್ರೆಡಿ ಡಿಪ್ಲಾಯ್ ಆಗಿವೆ ಮತ್ತು ಬೇರೆ ರೀತಿಯಲ್ಲಿ ಕೂಡ ಕ್ಷಿಪಣಿಗಳನ್ನು ಉಪಯೋಗಿಸಿ ಪಾಕಿಸ್ತಾನದ ಒಳಗಿನ ಮಿಲಿಟರಿ ಟಾರ್ಗೆಟ್ಸ್ಗಳಿಗೆ ಅದನ್ನು ಹೊಡೀತಾ ಇದ್ದಾರೆ. ದಿನದಿಂದ ದಿನಕ್ಕೆ ಇದು ಏರ್ತಾ ಉಂಟು. ಅದನ್ನು ಖಂಡಿತವಾಗಿಯೂ ಭಯೋತ್ಪಾದನೆಯಲ್ಲಿ ಮಾತ್ರವಲ್ಲ, ನಮ್ಮ ದೇಶಕ್ಕೆ ಸುಖ ಶಾಂತಿ ಇರ್ಬೋದು, ನಮ್ಮ ದೇಶವನ್ನು ಇದಕ್ಕೆ ಭದ್ರವಾದ ಒಂದು ಬೌಂಡ್ರಿ ಬರ್ಬೋದು ಅಂತ ಹೇಳುವ ಒಂದು ಆಶೆ ನನಗೆ ಖಂಡಿತವಾಗಿ ಉಂಟು. ಈ ಈ ಈ ಉದ್ದೇಶ ಈ ಈ ಸಂದರ್ಭದಲ್ಲಿ ಬರೇ ಇದು ಗೌರ್ಮೆಂಟ್ ಮತ್ತು ಸೈನಿಕರಿಂದ ಅಂತ ಹೇಳಿ ಅಲ್ಲ, ಇದರಲ್ಲಿ ಈ ದೇಶಕ್ಕೆ ಇಂಥ ಭದ್ರತೆಯನ್ನು ಒದಗಿಸುವುದರಲ್ಲಿ ಜನಸಾಮಾನ್ಯರ ಮನಸ್ಥೈರ್ಯ ಕೂಡ ಬಹಳ ಅಗತ್ಯ ಉಂಟು, ದೇವರ ಸಹಾಯವೂ ಅಗತ್ಯ ಉಂಟು. ಇದಕ್ಕಾಗಿ ನಮ್ಮ ವೇದ ಸಮರ್ಥನ ಪ್ರತಿಷ್ಠಾನ ಪುತ್ತೂರು ಇದರ ಹೆಸರು ನಮ್ಮಲ್ಲಿದ್ದಾರೆ, ಮಹಾದೇವ ಶಾಸ್ತ್ರಿಗಳಿದ್ದಾರೆ, ನಮ್ಮ ಮಾಜಿ ಸೈನಿಕರಾದ ರವಿಶಂಕರ್ ಇದ್ದಾರೆ. ಇವರು ನಾವೆಲ್ಲ ಈ ವೇದ ಪ್ರತಿಷ್ಠಾನದ ಸದಸ್ಯರು. ಇದರಲ್ಲಿ ಈ ದಿನ ಈ ಯುದ್ಧದಲ್ಲಿ ಭಾರತಕ್ಕೆ ಸಂಪೂರ್ಣ ಜಯ ಬರಲಿ, ಅದಕ್ಕೆ ಮಹಾಲಿಂಗೇಶ್ವರ ದೇವರ ಸಹ ಸಂಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ಅವರ ಭಜನೆಗಾಗಿ, ಅವರನ್ನು ಪ್ರಾರ್ಥಿಸಿಕೊಳ್ಳಲಿಕ್ಕಾಗಿ ರುದ್ರ ಪಠಾಯನ ಮಾಡಿ ಶತರುದ್ರ ಹೇಳಿ ದೇವರಿಗೆ ವಂದನೆ ಪೂಜೆ ಮಾಡಿದ್ದೇವೆ. ದೇವರ ಅನುಗ್ರಹ ನಮಗೆ ಎಲ್ಲರಿಗೂ ಇರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.